ಹಾಯ್ ಮಿತ್ರರೇ, ರಾಜ್ಯಕ್ಕೆ 1449 ಕೋಟಿ ರು ಬೆಳೆ ಪರಿಹಾರ, 23 ಲಕ್ಷ ರೈತರ ಖಾತೆಗೆ ಶೀಘ್ರವೇ ಹಣ ಜಮಾ. ಹೌದು ಸ್ನೇಹಿತರೆ, Jnana Jagattu ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ ಮತ್ತು ವಿಡಿಯೋನ ತಪ್ಪದೇ ಎಲ್ಲ ರೈತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ನೋಡ್ರಿ, ರಾಜ್ಯ ಸರ್ಕಾರಕ್ಕೆ ಅಂದ್ರೇನು ನಮ್ಮ ಒಂದು ರಾಜ್ಯಕ್ಕೆ 1449 ಕೋಟಿ ರು ಎದರದ್ದು ಸಿಕ್ಕೈತ್ರಿ ಸರ್ ಅಂದ್ರೆ ಬೆಳೆಯ ಪರಿಹಾರ ರೀ. ಓಕೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ಒಂದು ರಾಜ್ಯಕ್ಕೆ 1449 ಕೋಟಿ ರು ನಮಗೆ ಸಿಕ್ಕೈತ್ರಿ. 23 ಲಕ್ಷ ಶೀಘ್ರವೇ ರೈತರ ಖಾತೆಗೆ ಹಣ ಜಮಾ ಮಾಡಲಾಗತ್ತಾ. ಇದರ ಏನೇನು ಮಾಹಿತಿ ಅನ್ನೋದನ್ನು ನಾನು ಸಂಪೂರ್ಣವಾಗಿ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿಯಾಗಿ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಿಂದ ನೀವು ತಿಳಿದುಕೊಳ್ಳಿ. ಯಾಕಂದ್ರೆ ನಾ ಪ್ರತಿದಿನ ಒಂದು ತಾಜಾ ಖಬರನ್ನೇ ತಂದು ನಿಮ್ಮ ಮುಂದೆ ತೋರಿಸ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಬರ್ರಿ. ನೋಡ್ರಿ, ಇಲ್ಲಿ ನೋಡ್ಬೋದು ರೀ, ರಾಜ್ಯ ಆಗಳೇ ಹೇಳ್ದಂಗೆ ರೀ ಸರ್ ನಾನು, ರಾಜ್ಯ ಸರ್ಕಾರಕ್ಕೆ 1449 ಕೋಟಿ ರು ಬೆಳೆ ಪರಿಹಾರ ಮತ್ತು 23 ಲಕ್ಷ ರೈತರ ಖಾತೆಗೆ ಶೀಘ್ರವೇ ಹಣ ಜಮಾ. ಕಲಬುರಗಿಗೆ ಗರಿಷ್ಠ ರೀ 656 ಕೋಟಿ ರು, ಗದಗಕ್ಕೆ 242 ಕೋಟಿ ರು, ದಕ್ಷಿಣ ಕನ್ನಡಕ್ಕೆ 2.40 ಲಕ್ಷ ರು, ಉಡುಪಿಗೆ 3 ಲಕ್ಷ ರು. ಇದೇ ರೀತಿ ನಾವು ನೋಡ್ಕೋತ ನಿಮಗೆ ಕ್ಲಿಯರ್ ಕರೆಕ್ಟಾಗಿ ತೋರಿಸಿ ನೋಡ್ರಿ. ಕಳೆದ ಮಾರ್ಚ್ನಲ್ಲಿ ಮುಂಗಾರು ಹಂಗಾಮಿನ ತೊಗರಿ, ಹೆಸರು, ಉದ್ದು, ಸೂರ್ಯಕಾಂತಿ ಸೇರಿ ಇತರ ಬೆಳೆಗಳಿಗೆ ಬೆಳೆ ವಿಮೆ ಪರಿಹಾರ ಮಂಜೂರಾಗಿದ್ದು, ಅಕಾಲಿಕ ಹಾಗೂ ಕೊರತೆ ಮಳೆಯಿಂದ ಹಾನಿಗೀಡಾದ ರೈತರಿಗೆ ಈ ಬೆಳೆ ಪರಿಹಾರ ನಿಜಕ್ಕೂ ಆಸರೆಯಾಗುವಂತೆ ಮಾಡಿದೆ. ರಾಜ್ಯದಲ್ಲಿ 1449 ಕೋಟಿ ರು ಬೆಳೆ ಪರಿಹಾರ 29 ಲಕ್ಷ ರೈತರಿಗೆ ಈ ಒಂದು ಪರಿಹಾರ ದೊರಕಲಿದೆ ಶೀಘ್ರವೇ. ಹೆಂಗೆ ದೊರಕ್ತದೆ ಅನ್ನೋದನ್ನು ಕೆಳಗಡೆ ನಂದು ಟೆಲಿಗ್ರಾಮ್ ಚಾನೆಲ್ನ ಲಿಂಕ್ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಚಾನೆಲನ್ನು ನೀವು ಜಾಯಿನ್ ಆಗಿರಿ. ಪ್ರತಿಯೊಂದು ರೈತರ ಬಗ್ಗೆ ಎಲ್ಲ ಒಂದು ಸ್ಕೀಮ್ಗಳ ಬಗ್ಗೆ ನಾನು ನಮ್ಮ ಟೆಲಿಗ್ರಾಮ್ ಚಾನೆಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ಜಿಲ್ಲೆಗೆ ಎಷ್ಟು ಪರಿಹಾರಧನ ನಾನು ತಿಳಿಸೋ ನೋಡ್ರಿ ಮಿತ್ರರೇ. ಬೆಂಗಳೂರು ಗ್ರಾಮಾಂತರಕ್ಕೆ 79 ಲಕ್ಷ, ಬೆಂಗಳೂರು ನಗರಕ್ಕೆ 4 ಲಕ್ಷ, ದಕ್ಷಿಣ ಕನ್ನಡಕ್ಕೆ 2.40 ಲಕ್ಷ, ಆಮೇಲೆ ಧಾರವಾಡಕ್ಕೆ 23 ಕೋಟಿ, ಅದೇ ರೀತಿ ಹಾವೇರಿಗೆ 95 ಕೋಟಿ, ಉತ್ತರ ಕನ್ನಡಕ್ಕೆ 1 ಕೋಟಿ, ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಕಲಬುರಗಿಗೆ 656 ಆಗಲೇ ನೋಡ್ದಂಗೆ, ಆಮೇಲೆ ಉಡುಪಿಗೆ 3 ಲಕ್ಷ, ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 33 ಕೋಟಿ, ದಾವಣಗೆರೆಗೆ 44, ಗದಗ 42. ಇದೇ ರೀತಿ ಸಾಕಷ್ಟು ಅದಾವ್ರಿ ಸರ್. ನೋಡ್ಬೋದು ರೀ, ಇಲ್ಲಿ ಎಲ್ಲ ಲಿಸ್ಟ್ಗಳನ್ನು ನಿಮಗೆ ಕೊಟ್ಟಾರ್ರಿ. ಇಲ್ಲಿ ಎಲ್ಲ ಲಿಸ್ಟ್ಗಳನ್ನು ನೀವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇದರದೊಂದು ಫೋಟೋಸ್ದು ಇದು ಬಿಟ್ಟಿರ್ತೀನಿ, ನೀವು ಓದ್ಕೋಬಹುದು ರೀ ಕರೆಕ್ಟಾಗಿ. ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನು ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ಬೋದು ರೀ. ಇಲ್ಲಿ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಸರ್ಕಾರದಿಂದ ಪರಿಹಾರ ಬಂದವ್ರಿ ಮತ್ತು ನಿಮ್ಮ ಖಾತೆಗೆ ಯಾವಾಗ ಬೀಳ್ತಾವ ಅನ್ನೋದನ್ನು ನೀವು ಸಂಪೂರ್ಣವಾಗಿ ನಮ್ಮ ಒಂದು ವಿಡಿಯೋನ ನೋಡಿದರೆ ನಿಮ್ಗೆ ಸಂಪೂರ್ಣವಾಗಿ ತಿಳಿಯುತ್ತೆ ಸ್ನೇಹಿತರೆ.
ಬರ್ರಿ ಮುಂದೆ ನೋಡೋಣ. ಕಲಬುರಗಿಗೆ ನೋಡ್ರಿ, 2024ನೇ ಸಾಲಿನ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳ ಹಾನಿ ಬೆಳೆ ವಿಮೆ ಮಂಜೂರಾಗಿದ್ದು ರಾಜ್ಯಕ್ಕೆ 1449 ಕೋಟಿ ಸಿಕ್ಕಿದ್ರಿ. ಹೇಳಾಕತ್ತೀನಿ ರೀ, ಪ್ರತಿ ಪ್ರತಿ ಸತಿ ನಿಮಗೆ ತಿಳ್ಸ್ಕೊಂತ ಹೋಗಾಕತ್ತೀನಿ ರೀ. ಹಾಗೂ ಕಲಬುರಗಿ ಹಾಗೂ ಗದಗ ಜಿಲ್ಲೆಗೆ ಬಂಪರ್ ಪರಿಹಾರ ಸಿಕ್ಕಿದೆ ರೀ. ಕಲಬುರಗಿ ಮತ್ತು ಗದಗ ಜಿಲ್ಲೆದು ಭಾಳಷ್ಟು ಬೆಳೆ ಪರಿಹಾರ ಸಿಕ್ಕಿದ್ರಿ. ಏನೇನು ಅನ್ನೋದನ್ನು ನಾವು ಕ್ರಿಯೇಟಾಗಿ ಮುಂದಿನ ವಿಡಿಯೋದಲ್ಲಿ ನೋಡೋದನ್ರಿ. ಕಳೆದ ಸಾಲಿನ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳಿಗೆ ಕರ್ನಾಟಕ ರೈತ ಸುರಕ್ಷತಾ ಪ್ರಧಾನಮಂತ್ರಿ ಬೆಳೆ ವಿಮೆ ನೋಡ್ರಿ, ಈಗ ನೋಡ್ಬೋದು ರೀ. ಕಲಬುರಗಿಗೆ ಯಾಕೆ 3 ಪಟ್ಟು ಹೆಚ್ಚಳ ಸಿಕ್ಕದ ಅನ್ನೋದನ್ನ ನಾವು ನೋಡ್ಕೋಬೋದು ನೋಡ್ರಿ. ಕಲಬುರಗಿ ಜಿಲ್ಲೆಗೆ 656 ಕೋಟಿ ರು, ಗದಗ ಜಿಲ್ಲೆಗೆ 242 ಕೋಟಿ ರು, ಹಾವೇರಿಗೆ 95 ಕೋಟಿ ರು, ವಿಜಯಪುರಕ್ಕೆ 97 ಕೋಟಿ. ವಿಜಯಪುರದಕ್ಕೆ ಯಾರಾದ್ರಿ 4ನೇ ಸ್ಥಾನಕ್ಕೆ ಅದು ನೋಡ್ರಿ, 97 ಕೋಟಿ ರು ಹಣ ಸಿಕ್ಕಿದ್ರಿ. ಅದು ಯಾವಾಗ ಶಾಂಕ್ಷನ್ ಆಗ್ತದೆ ಅನ್ನೋದು ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಭೇಟಿ ಕೊಡಬೇಕ್ರಿ. ಮತ್ತು ಆಮೇಲೆ ಧಾರವಾಡಕ್ಕೆ 23 ಕೋಟಿ ರು ಬೆಳೆ ವಿಮೆ ಪರಿಹಾರಕ್ಕೆ ಮಂಜೂರಾಗಿದ್ದು, ಗಮನಾರ್ಹ ಸಂಗತಿ ಅಂದರೆ 2023-24ನೇ ಸಾಲಿನಲ್ಲಿ ಕಲಬುರಗಿಗೆ 189 ಕೋಟಿ ರು ಹಾಗೂ ಹಾವೇರಿಗೆ 400 ಕೋಟಿ ರು ಬೆಳೆ ವಿಮೆ ಬಿಡುಗಡೆಯಾಗಿದ್ದು, ಗದಗ ಹಾಗೂ ಹಾವೇರಿ ಜಿಲ್ಲೆಗೆ ಸತತವಾಗಿ ಹೈಯೆಸ್ಟ್ ರೊಕ್ಕ ಸಿಕ್ಕದಂತ್ರಿ. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ ನೋಡ್ರಿ, ಕಳೆದ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ವಿಮೆಯಲ್ಲಿ ಕಲಬುರಗಿಗೆ ಹೆಚ್ಚಿನ ಅಂದ್ರೇನು 656 ಕೋಟಿ ರು ಪರಿಹಾರ ಬದ್ಧವಾಗಿದ್ದು, ಈಗಾಗಲೇ ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಹಣ ರೈತರ ಖಾತೆಗೆ ಜಮೆಯಾಗಿದೆ ಅಂತ ನೋಡ್ರಿ. ಚೆಕ್ ಮಾಡಿಕೊಟ್ಟಿರ್ಬೇಕಾದ್ರೆ ನಿಮ್ಮದು ಜಮೆ ಆಗ್ಯದ ಅಂತ ಹೇಳಾಕತ್ತಾರ. ಮತ್ತು ಕ್ಲಿಯರಾಗಿ ನಿಮಗೆ ಇದನ್ನ ಯಾರು ಹೇಳ್ಯಾರಿ ಸರ್ ಅಂದ್ರೆ ಸಮದ್ ಪಟೇಲ್, ಜಂಟಿ ಕೃಷಿ ನಿರ್ದೇಶಕರವರು ಸ್ವತಃ ಸಮದ್ ಪಟೇಲ್ ಅವರೇ ಈ ಒಂದು ಹೇಳಿಕೆಯನ್ನು ಕೊಟ್ಟಾರ್ರಿ. ಮತ್ತು ಇದೇ ರೀತಿ ನಿಮಗೆ ಇದರ ಬಗ್ಗೆ ಹೆಚ್ಚಾಗಿ ಡೀಟೇಲ್ಸ್ ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಚಾನೆಲನ್ನು ಜಾಯಿನ್ ಮಾಡ್ಕೊಳ್ರಿ ಮತ್ತು ವಿಡಿಯೋನ ತಪ್ಪದೇ ರೈತರಿಗೆ ಶೇರ್ ಮಾಡಿರಿ.